ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬಾಳೆಕಾಯಿ ಬೋಂಡ ಮಾಡುತ್ತಿದ್ದೇನೆ, ಬಜ್ಜಿ. ಬಾಳೆಕಾಯಿ ಸಣ್ಣಗೆ ತೆಳ್ಳಗೆ ಹಚ್ಕೊಳ್ತಾ ಇದ್ದೇನೆ ತೊಳೆದು. ನೋಡಿ, ಹಾಗೆ ಕಡಲೆ ಹಸಿಟ್ಟು ಜರಡಿ ಮಾಡಿ ಹಿಡಿದುಕೊಂಡು ಇಟ್ಕೊಂಡಿದ್ದೇನೆ. ಉಪ್ಪು, ಖಾರದ ಪುಡಿ, ಸೋಡಾ ಇಷ್ಟು ಹಾಕ್ಕೊತಾ ಇದ್ದೀನಿ ರುಚಿಗೆ ಬೇಕಾದಷ್ಟು. ಈಗ ಸ್ವಲ್ಪ ನೀರು ಹಾಕಿಕೊಂಡು ಹದವಾಗಿ ಕಲಸಿಕೊಳ್ಳುತ್ತೇನೆ. ಕಲಸಿಟ್ಟುಕೊಂಡಿದ್ದೇನೆ. ಈಗ ಒಂದೊಂದೇ ಬಾಳೆಕಾಯಿ ಬಜ್ಜಿ ಬಿಡೋಣ ಬನ್ನಿ. ನೋಡಿ ಫ್ರೆಂಡ್, ಹೀಗೆ ಬಿಡ್ತಾ ಇದ್ದೀನಿ ಎಣ್ಣೆಯಲ್ಲಿ ಒಂದೊಂದೇ. ಎರಡು ಸೈಡು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಈಗ ಬೆಂದಿದೆ. ಎಲ್ಲವನ್ನು ಬಾಳೆಕಾಯಿ ಬೋಂಡ ಮಾಡಿಕೊಂಡು ತೋರಿಸುತ್ತೇನೆ. ಎಲ್ಲ ಹಾಗೆ ರೆಡಿ ಮಾಡಿ ಇಟ್ಟುಕೊಳ್ಳುತ್ತೇನೆ. ಯಾರೆಲ್ಲ ನನ್ನ ವಿಡಿಯೋ ನೋಡುತ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಬೆಲ್ಲೈಕನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ.